ಸ್ವಾಮಿಯೇ
ಶರಣಮಯ್ಯಪ್ಪ, ಹರಿಹರ ಸುತನೇ ಶರಣಮಯ್ಯಪ್ಪ, ವಿಲ್ಲಾಳಿ ವೀರನೇ ಶರಣಮಯ್ಯಪ್ಪ, ಭೂಲೋಕವಾಸನೇ ಶರಣಮಯ್ಯಪ್ಪ, ಗುರುವಿನ ಗುರುವೇ ಶರಣಮಯ್ಯಪ್ಪ. ಲೋಕವೀರಂ ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ ಪಾರ್ವತೀ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ಕೆಲವರು ಹೇಳ್ತಾರೆ ಮಂಡಲ ಕಾಲದಲ್ಲಿ ಮಾತ್ರ ಒಂದು ಮಂಡಲ ಮಾಲೆ ಹಾಕ್ಕೊಂಡಿದ್ರೆ ಸಾಕಲ್ವ ಅಂತ. ನೀವು ಶಬರಿಮಲೆಗೆ ಯಾವಾಗ ಹೋದ್ರೂ, ಮಂಡಲ ಪೂಜೆಗೆ ಹೋದ್ರೂ, ಜ್ಯೋತಿ ಪೂಜೆಗೆ ಹೋದ್ರೂ, ವಿಷುಗೆ ಹೋದ್ರೂ, ತಿಂಗಳು ಪೂಜೆಗಳಿಗೆ ಹೋದ್ರೂ ಸಮೇತ ನೀವು 48 ದಿನ 41 ದಿನ ವ್ರತ ಮಾಡಿ 7 ದಿನ ನೀವು ಶಬರಿಮಲೆ ಯಾತ್ರೆ ಮಾಡಿ ಬರಲೇಬೇಕು. ಅದಕ್ಕೂ ಮೊದಲು ನೀವು ಹೊರಟ್ರೆ, ಅಂದರೆ 4 ದಿನ 5 ದಿನ 10 ದಿನ 20 ದಿನ ಹಾಕ್ಕೊಂಡು ಹೊರಟ್ರೆ, ನೀವು ಪಡಿ ಹತ್ತಿದ್ರೆ ನಿಮಗೆ ಶಾಪನ ಹೊರತು ನಿಮಗೆ ಮೋಕ್ಷ ಅಂತೂ ಇಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರ ಹತ್ರ ಕೇಳ್ಕೊಳ್ಳೋದೇನೆಂದರೆ, 41 ದಿನ ವ್ರತ ಮಾಡಿಯೇ ನೀವು ಶಬರಿಮಲೆಗೆ ಹೋಗಿ ಆ ಪಡಿ ಹತ್ತಬೇಕು. 18 ಮೆಟ್ಲು ಏನಿದೆ ಅದನ್ನು ನೀವು ಹತ್ತಬೇಕು. ಸ್ವಾಮಿ ಶರಣ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ, ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹೋಮ ಅಂತ ಶೋಕ ಅಂತ, ಹೋಮ ಅಂತ ಶೋಕ ಅಂತ ಪಾಲಿಸೋ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹೇ ಶಿವನಂದನ ಭವಾನಿ ನಂದನ ಹೇ ರಂಭಾ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜೈ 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 ಗಣನಾಯಕ.
ಹೇ ಶಿವನಂದನ ಭವಾನಿ ನಂದನ ಹೇರಂಬ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜೈ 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 ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹಾ, ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಹರಿಹರಾಯ ನಮಃ, ಓಂ ಶ್ರೀ ಹರಿಹರಾಯ ನಮಃ, ಓಂ ಮಹಾಲಕ್ಷ್ಮ್ಯಾಯ ನಮಃ, ಓಂ ಶ್ರೀ ಮಹಾಲಕ್ಷ್ಮ್ಯಾಯ ನಮಃ.